ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಎ ಎಚ್ ಬಸವರಾಜ್ ಅವರವರ ಜನ್ಮದಿನಕ್ಕೆ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದಂಥ ಜನ್ಮದಿನೋತ್ಸವದ ಶುಭಾಶಯಗಳನ್ನು ಕೋರಕ್ಕೆ ಇಷ್ಟಪಡ್ತೀನಿ. ಹೊರನಾಡು ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ, ಬನಶಂಕರಮ್ಮನ ಆಶೀರ್ವಾದ ಬಸವರಾಜ್ ಅವ್ರ ಮೇಲೆ ಇರಲಿ, ಇನ್ನು 100 ಕಾಲ ಬಾಳಲಿ. ಮುಂದೆ ನಡೆಯೋ BBMP ಚುನಾವಣೆಯಲ್ಲಿ ಮೊದಲನೇ ಅವಧಿಯ 2.5 ವರ್ಷಗಳ ಮೊದಲನೇ ಮಹಾಪೌರರಾಗಿ ಅವರು ಅಧಿಕಾರವನ್ನು ಸ್ವೀಕರಿಸುವಂಥ ಆಶೀರ್ವಾದ ತಾಯಿ ಅನ್ನಪೂರ್ಣೇಶ್ವರಿ ಮತ್ತು ಬನಶಂಕರಮ್ಮ ಕೊಡಲಿ ಅಂತ.
ನಮ್ಮ ಹಿಂದುಳಿದ ನಾಯಕರು, ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯ ಅಂತ ಎ ಎಚ್ ಬಸವರಾಜ್ ಅವರ ಇವತ್ತು ಹುಟ್ಟುಹಬ್ಬ ಪ್ರಯುಕ್ತ ಅವ್ರು ವಿಶ್ ಮಾಡಕ್ಕೆ ನಾವೆಲ್ಲ ಬಂದಿದ್ದೀವಿ. ಇಡೀ ಸಮಾಜದಲ್ಲಿ ಅನೇಕ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಬನಶಂಕರಿ ದೇವಸ್ಥಾನದ ಅಧ್ಯಕ್ಷರಾಗಿ ಕೂಡ ಇಡೀ ದೇವಸ್ಥಾನ ಕೂಡ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಈ ಒಂದು ಕ್ಷೇತ್ರದಲ್ಲಿ ಅಲ್ಲದೆ ಸುಮಾರು ಇಡೀ ಬೆಂಗಳೂರು ಮಹಾನಗರದಲ್ಲಿ ಅನೇಕ ಒಂದು ಅಧಿಕಾರವನ್ನು ತಗೊಂಡು ಸ್ಲಮ್ ಮೋರ್ಚಾ ಅಧ್ಯಕ್ಷರಾಗಿದ್ದರು, OBC Morcha ಅಧ್ಯಕ್ಷರಾಗಿದ್ದರು, ಎಲ್ಲ ಪದಾಧಿಕಾರಿಗಳ ಜವಾಬ್ದಾರಿಗಳು ತಗೊಂಡು ಸಂಘಟನೆಯಲ್ಲಿ ಕೂಡ ಕೆಲಸ ಮಾಡೋಂಥ ಒಬ್ಬ ಒಳ್ಳೆಯ ಮನುಷ್ಯ ಬಸವರಾಜ್ ಅವರು. ಅವ್ರಿಗೆ ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯಗಳನ್ನ ಕೊಡಲಿ, ಅಧಿಕಾರವನ್ನು ಮುಂದೆ ಕೊಡಲಿ, ಮುಂದಿನ ದಿನಗಳಲ್ಲಿ ಅವ್ರಿಗೆ ರಾಜಕೀಯ ಭವಿಷ್ಯ ಉಜ್ವಲ ಆಗಲಿ ಅಂತ ನಾನು ಬೆಂಗಳೂರು ಜಿಲ್ಲೆಯ ಪರವಾಗಿ ಅಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮಣ್ಣ ಎ ಎಚ್ ಬಸವರಾಜಣ್ಣ ಇವತ್ತು ಹುಟ್ಟುಹಬ್ಬದ ಸಮಾರಂಭ ನಾವು ಎಲ್ಲ ಭಾಗವಹಿಸಿದ್ದೀವಿ. ಬನಶಂಕರಿ ದೇವಿಯ ವರಪುತ್ರ, ಇಡೀ ರಾಜ್ಯದಲ್ಲಿ 26 ವರ್ಷಗಳ ಸತತವಾಗಿ ಯಾರಾದರೂ ಮದುವೆಗಳು ಮಾಡಿದರೆ, ಅದು ಉಚಿತ ಮದುವೆಗಳು ಮಾಡಿದರೆ ಅದು ನಮ್ಮ ಎ ಎಚ್ ಬಸವರಾಜಣ್ಣ.
ಹುಟ್ಟುಹಬ್ಬದ ದಿನಾಂಕ ಯಾವಾಗ ಗೊತ್ತಾಗ್ತದೆ ಅಂದರೆ, ನಾವು ಸರ್ಕಾರಿ ನೌಕರರಾಗಿ ಸೇರಬೇಕಾದಾಗಲೋ ಅಥವಾ ರಾಜಕಾರಣಿಗಳಾಗಿ ಗ್ರಾಮ ಪಂಚಾಯಿತಿಗೆ ನಾಮಿನೇಷನ್ನಿಂದ ಹಿಡಿದು ಲೋಕಸಭೆವರೆಗೂ ನಾಮಿನೇಷನ್ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಪೂರ್ಣ ಮಾಹಿತಿಯನ್ನು ಕೊಡಬೇಕು. ಎಲ್ಲಿ ಹುಟ್ಟಿದ್ವಿ, ಎಷ್ಟನೇ ವರ್ಷ, ಎಷ್ಟೆಷ್ಟು ಆಸ್ತಿ ಇದೆ, ಎಷ್ಟೆಷ್ಟು ಅಂತಸ್ತಿದೆ ಎಲ್ಲ ಕೊಡುವಂಥ ಆ ಸಂದರ್ಭ ಇವತ್ತು ಎಲ್ರಿಗೂ ಹುಟ್ಟಿದ ಹಬ್ಬ ಅನ್ನೋದು ಒಂದು ಮಾದರಿ ಆಗ್ಬಿಟ್ಟಿದೆ. ಒಂದು ಒಬ್ಬ ಸೇರ್ಕೊಂಡಿದ್ದೀನಿ. ಇಂಥ ಒಂದು ಸುಸಂದರ್ಭದಲ್ಲಿ ನಾನು ಬೆಳಿಗ್ಗೆ ತಾಯಿ ಬನಶಂಕರಮ್ಮನಲ್ಲಿ, ಭಗವಂತನಲ್ಲಿ ಪ್ರಾರ್ಥನೆ ಮಾಡಿರೋದಿಷ್ಟೇ, ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಲಿ, ರಾಜ್ಯಕ್ಕೆ, ನಗರಕ್ಕೆ ಸುಖ ಶಾಂತಿ ನೆಮ್ಮದಿ ಸಿಕ್ಕಬೇಕಾದ್ರೆ ನಗರಕ್ಕೆ ಒಳ್ಳೆ ಮಳೆ ಆದ್ರೇ ನಾವು ಬೆಂಗಳೂರಲ್ಲಿ ನೆಮ್ಮದಿಯಾಗಿ ಬದುಕೋಕ್ಕಾಗೋದು. ರೈತಾಪಿ ವರ್ಗದ ಮಖ ಹಸ್ರನಾಗಿದ್ದರೆ ನಾವು ಜೀವನ ಮಾಡೋದಕ್ಕೆ ಸಾಧ್ಯ. ಆಮೇಲೆ ಶಾಂತಿ, ಏಕೆಂದರೆ ಈ ವರ್ಷ ಉಗಾದಿ ಹಬ್ಬ ಮತ್ತು ರಂಜಾನ್ ಎರಡು ಒಟ್ಟಿಗೆ ಬಂದಿದೆ. ರಂಜಾನ್ ಮತ್ತು ಉಗಾದಿ ಹಬ್ಬದ ಮಧ್ಯದಲ್ಲಿ ಎಲ್ಲರೂ ಸುಖ ಶಾಂತಿಯಾಗಿರಬೇಕು, ಅದನ್ನು ಕರುಣಿಸು ತಾಯಿ ಭಗವಂತ ಅಂತ ಪ್ರಾರ್ಥನೆಯನ್ನು ಮಾಡಿದ್ದೀನಿ.